News eighteen Kannada ಡಿಜಿಟಲ್ಗೆ ಸ್ವಾಗತ. ನಾನು ಬಸವರಾಜ್ ಅರ್ನಳ್ಳಿ, ಬಳ್ಳಾರಿ ಜಿಲ್ಲಾ ವರದಿಗಾರ. ರಾಜ್ಯದ ನಾಲ್ಕು ಜಿಲ್ಲೆಗಳ ರೈತರ ಜೀವನಾಡಿಯಾಗಿರ್ತಕ್ಕಂಥ ತುಂಗಭದ್ರಾ ಜಲಾಶಯದಲ್ಲಿ ಕಳೆದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಹತ್ತರಂದು ನಡೆದಿರ್ತಕ್ಕಂಥ ಕ್ರಸ್ಟ್ ಗೇಟು ಏನು ಕ್ರಸ್ಟ್ ಗೇಟ್ ಹತ್ತೊಂಬತ್ತು ಕೊಚ್ಚಿ ಹೋಗಿತ್ತು. ಅದಾದ ನಂತರ ಕೂಡ ಸಾಕಷ್ಟು ರೈತರಿಗೆ ಕೂಡ ಸಾಕಷ್ಟು ಗೊಂದಲ ಕೂಡ ಆಗಿತ್ತು. ಯಾಕೆಂತಂದರೆ ಸರ್ಕಾರ ಹೊಸ ಇಡೀ ತುಂಗಭದ್ರಾ ಜಲಾಶಯದಲ್ಲಿರ್ತಕ್ಕಂಥ ಮೂವತ್ತ್ಮೂರು ಕ್ರಸ್ಟ್ ಗೇಟ್ಗಳನ್ನು ಕೂಡ ಬದಲು ಮಾಡುತ್ತೇವೆ, ಹೊಸ ಕ್ರಸ್ಟ್ ಗೇಟ್ಗಳನ್ನು ಅಳವಡಿಕೆ ಮಾಡ್ತೇವೆ ಅನ್ನೋ ನಿಟ್ಟಲ್ಲಿ ಕೂಡ ಸರ್ಕಾರ ಒಂದು ಭರವಸೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಅದಾದ ನಂತರ ಸರ್ಕಾರದ ಭರವಸೆ ಮತ್ತು ಕೊಟ್ಟಂತರ ಮೂವತ್ತ್ಮೂರು ಕ್ರಸ್ಟ್ ಗೇಟ್ಗಳ ಹೊಸದಾಗಿ ಅಳವಡಿಸಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಎರಡನೇ ಬೆಳೆಗೆ ಕೂಡ ರೈತರಿಗೆ ನೀರನ್ನು ಕೂಡ ಕೊಟ್ಟಿರ್ಲಿಕ್ಕಿಲ್ಲ. ಆ ನಿಟ್ಟಿನಲ್ಲಿ ರೈತರು ಕೂಡ ಸಾಕಷ್ಟು ಹೋರಾಟವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಯಾಕೆಂತಂದ್ರೆ ಎರಡನೇ ಬೆಳೆಗೆ ರೈತರಿಗೆ ನೀರು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ರೈತರು ಹೋರಾಟ ಮಾಡಿದಾಗ್ಯೂ ಕೂಡ ರಾಜ್ಯ ಸರ್ಕಾರ ಕ್ರಸ್ಟ್ ಗೇಟ್ ಅಳವಡಿಕೆ ಸಂಬಂಧ ಎರಡನೇ ಬೆಳೆಗೆ ನೀರು ಕೊಡಲ್ಲ ಅನ್ನೋ ನಿಟ್ಟಿನಲ್ಲಿ ಖಡಕ್ ರೀತಿಯ ಒಂದು ಆದೇಶವನ್ನು ಕೂಡ ಹೊರಡಿಸಿರ್ತಕ್ಕಂಥದ್ದು. ಆದರೆ ಈಗ ರೈತರು ಯಾವಾಗ ಕ್ರಸ್ಟ್ ಗೇಟ್ ಅಳವಡಿಕೆ ಮಾಡ್ತಾರೆ ಅನ್ನೋ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ರೈತರಿಗೆ ಕೂಡ ಒಂದು ರೀತಿಯಲ್ಲಿ ಕುತೂಹಲ ಕೂಡ ಇತ್ತು. ಈಗಾಗಲೇ ಕ್ರಸ್ಟ್ ಗೇಟ್ ಅಳವಡಿಕೆ ಕಾರ್ಯಕ್ರಮ ಈಗಾಗಲೇ ಅಧಿಕೃತ ಕೂಡ ಆರಂಭ ಆಗಿರ್ತಕ್ಕಂಥದ್ದು. ಈ ಹಿಂದೆ ಸಾಂಕೇತಿಕವಾಗಿ ಕ್ರಸ್ಟ್ ಗೇಟ್ ಅಳವಡಿಕೆ ಮಾಡಲಿಕ್ಕೆ ಒಂದು ಪೂಜಾ ವಿಧಿವಿಧಾನಗಳ ಮೂಲಕ ಒಂದು ಟಿ ಬಿ ಬೋರ್ಡ್ ಪೂಜಾ ಕಾರ್ಯಕ್ರಮಗಳನ್ನು ಕೂಡ ನೆರವೇರಿಸಿರ್ತಕ್ಕಂಥದ್ದು. ಈಗ ನಿನ್ನೆಯಿಂದ ಕ್ರಸ್ಟ್ ಗೇಟ್ ಹದಿನೆಂಟನ್ನ ಮೊದಲಿಗೆ ಅಳವಡಿಸಲು ಮಾಡಲಿಕ್ಕೆ ಈಗಾಗಲೇ ಎಲ್ಲ ತಯಾರಿಯನ್ನು ಕೂಡ ಮಾಡ್ಕೊಂಡಿರ್ತಕ್ಕಂಥದ್ದು. ಅಧಿಕೃತವಾಗಿ ಕ್ರಸ್ಟ್ ಗೇಟ್ ಅಳವಡಿಕೆ ಕಾರ್ಯ ಈಗ ಆರಂಭ ಆಗಿರ್ತಕ್ಕಂಥದ್ದು. ಒಟ್ಟು ಮೂವತ್ತ್ಮೂರು ಕ್ರಸ್ಟ್ ಗೇಟ್ಗಳ ಪೈಕಿ ಈಗಾಗಲೇ ಹದಿನೈದು ಕ್ರಸ್ಟ್ ಗೇಟ್ಗಳು ಕೂಡ ಈಗಾಗಲೇ ರೆಡಿಯಾಗಿರ್ತಕ್ಕಂಥದ್ದು. ಗದಗ್ ಮತ್ತು ಹೊಸಪೇಟೆಯಲ್ಲಿ ಕೂಡ ಈಗಾಗಲೇ ಹೊಸ ಕ್ರಸ್ಟ್ ಗೇಟ್ಗಳು ಹದಿನೈದು ಕ್ರಸ್ಟ್ ಗೇಟ್ಗಳು ಕೂಡ ಈಗ ರೆಡಿಯಾಗಿರ್ತಕ್ಕಂಥದ್ದು. ಹಿಂದುಳಿದಿರ್ತಕ್ಕಂಥ ಕ್ರಸ್ಟ್ ಗೇಟ್ಗಳ ಒಂದು ಹೊಸ ಕ್ರಸ್ಟ್ ಗೇಟ್ಗಳ ತಯಾರಿ ಕಾರ್ಯ ಕೂಡ ಈಗ ಭರದಿಂದ ಕೂಡ ಸಾಗಿರ್ತಕ್ಕಂಥದ್ದು. ಅದು ಹೊಸಪೇಟೆ ಮತ್ತು ಗದಗಲ್ಲಿ ಕೂಡ ಈಗಾಗಲೇ ವರ್ಕ್ ಕೂಡ ನಡೀತಾ ಇರ್ತಕ್ಕಂಥದ್ದು. ಈಗಾಗಲೇ ಕ್ರಸ್ಟ್ ಗೇಟ್ ಅಳವಡಿಕೆ ಕಾರ್ಯ ಆರಂಭವಾಗಿದೆ. ಆದರೆ ಕ್ರಸ್ಟ್ ಗೇಟ್ ಅಳವಡಿಕೆ ಸಂಪೂರ್ಣವಾಗಿ ಯಾವಾಗ ಮುಗಿಯುತ್ತೆ ಅನ್ನೋದು ಕೂಡ ಇನ್ನೂ ಕೂಡ ಅದಕ್ಕೆ ಉತ್ತರ ಕೂಡ ಸಿಗ್ತಾ ಇಲ್ಲ. ಏಕೆಂತಂದ್ರೆ ಈಗಾಗಲೇ ಸಾಕಷ್ಟು ವಿಳಂಬ ಕೂಡ ಆಗಿರ್ತಕ್ಕಂಥದ್ದು. ಯಾಕೆಂತಂದ್ರೆ ಕಳೆದ ವರ್ಷ ಆಗಸ್ಟ್ ಹತ್ತರಲ್ಲಿ ಆಗಿರ್ತಕ್ಕಂಥ ಈ ಘಟನೆ, ಅದಾದ ನಂತರ ಕೂಡ ಸರ್ಕಾರ, ಟಿ ಬಿ ಬೋರ್ಡ್, ಅದು ಎರಡು ಮೂರು ಸರ್ಕಾರಗಳು, ತೆಲಂಗಾಣ, ಸೀಮಾಂಧ್ರ, ಅದರ ಜೊತೆಗೆ ಕರ್ನಾಟಕ ಸರ್ಕಾರ, ಮೂರು ಸರ್ಕಾರಗಳ ನಿರ್ಲಕ್ಷ್ಯ ಕೂಡ ಇಲ್ಲಿ ಎದ್ದು ಕಾಣ್ತಾ ಇರ್ತಕ್ಕಂಥದ್ದು. ಯಾಕೆಂತಂದ್ರೆ ಇದು ಯಾವಾಗ ಘಟನೆ ಆದ ನಂತರ ತಕ್ಷಣಕ್ಕೆ ಅಂದ್ರೆ ಕಳೆದ ವರ್ಷವೇ ಇದನ್ನ ಹೊಸ ಕ್ರಸ್ಟ್ ಗೇಟ್ಗಳನ್ನು ಅಳವಡಿಕೆ ಕಾರ್ಯ ಆರಂಭವಾಗಿದ್ರೆ ಇಲ್ಲಿಗೆ ಸಂಪೂರ್ಣವಾಗಿ ಹೊಸ ಕ್ರಸ್ಟ್ ಗೇಟ್ಗಳು ಕೂಡ ಅಳವಡಿಸಲಿಕ್ಕೆ ಸಾಧ್ಯವಾಗ್ತಾ ಇತ್ತು. ಆದರೆ ಸರ್ಕಾರ ಒಂದು ರೀತಿಯ ಟೆಂಡರ್ ಕರೆಯೋದ್ರಲ್ಲಿ ಕಾಲಹರಣ ಮಾಡಿರ್ತಕ್ಕಂಥದ್ದು, ವರ್ಷಗಟ್ಟಲೆ ಟೆಂಡರ್ ಕಾಲ ಕರೆಯಲ್ಲಿ ಕಾಲಹರಣ ಮಾಡಿರ್ತಕ್ಕಂಥದ್ದು ಕೂಡ ಇಲ್ಲಿ ನಾವು ನೋಡ್ಬೋದಾಗಿದೆ. ಈ ನಿಟ್ಟಿನಲ್ಲಿ ಕೂಡ ಸರ್ಕಾರ ಅನುದಾನ ಬಿಡುಗಡೆ ಮಾಡಲ್ಲಿ ಕೂಡ ಸಾಕಷ್ಟು ವಿಳಂಬ ಮಾಡಿರ್ತಕ್ಕಂಥ ಆರೋಪಗಳು ಕೂಡ ಕೇಳಿ ಬಂದಿರತಕ್ಕಂಥದ್ದು. ಈಗ ಈಗಾಗಲೇ ಆಂಧ್ರ ಮತ್ತು ಕರ್ನಾಟಕ ಸರ್ಕಾರ ಇದಕ್ಕೆ ಅನುದಾನ ಕೂಡ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಒಟ್ಟು ಐವತ್ತೆರಡು ಕೋಟಿ ವೆಚ್ಚದಲ್ಲಿ ಮೂವತ್ತ್ಮೂರು ಕ್ರಸ್ಟ್ ಗೇಟ್ಗಳ ಏನು ಅಳವಡಿಕೆ ಮಾಡಬೇಕು. ಆದರೆ ಇಲ್ಲಿ ಅಧಿಕಾರಿಗಳು ಹೇಳ್ತಕ್ಕಂಥದ್ದು ಒಂದು ಕ್ರಸ್ಟ್ ಗೇಟನ್ನು ಅಳವಡಿಕೆ ಮಾಡಲಿಕ್ಕೆ ಕನಿಷ್ಠ ಎಂಟರಿಂದ ಹತ್ತು ದಿನ ಬೇಕಾಗುತ್ತೆ ಅನ್ನೋ ಮಾಹಿತಿಯನ್ನು ಕೂಡ ಅಧಿಕಾರಿಗಳು ಕೂಡ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಇದು ಜೂನ್ ಅಂತ್ಯದ ಒಳಗಡೆ ಎಲ್ಲ ಕ್ರಸ್ಟ್ ಗೇಟ್ಗಳನ್ನ ಅಳವಡಿಸಲಿಕ್ಕೆ ಸಾಧ್ಯ ಆಗುತ್ತಾ ಅನ್ನೋದು ಕೂಡ ಇಲ್ಲಿ ಯಕ್ಷ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಯಾಕೆಂತಂದ್ರೆ ಈಗ ರೆಡಿಯಾಗಿರ್ತಕ್ಕಂಥದ್ದು ಹದಿನೈದು ಕ್ರಸ್ಟ್ ಗೇಟ್ಗಳು ಕೂಡ ಈಗಾಗಲೇ ಹೊಸದಾಗಿ ರೆಡಿಯಾಗಿರ್ತಕ್ಕಂಥದ್ದು. ಅವುಗಳ ಅಳವಡಿಕೆ ಕಾರ್ಯ ಆರಂಭವಾದರೂ ಕೂಡ ಒಂದು ಕ್ರಸ್ಟ್ ಗೇಟು ಪರಿಪೂರ್ಣವಾಗಿ ಅಳವಡಿಕೆ ಮಾಡಬೇಕಾದ್ರೆ ಎಂಟರಿಂದ ಹತ್ತು ದಿನ ಬೇಕಾಗುತ್ತೆ ಅನ್ನೋದು ಅಧಿಕಾರಿಗಳ ಮಾಹಿತಿ. ಹಾಗಾದ್ರೆ ಇಲ್ಲಿ ಅಂದ್ರೆ ಮೂವತ್ ಮೂವತ್ತ್ಮೂರು ಕ್ರಸ್ಟ್ ಗೇಟ್ಗಳು ಕೂಡ ಇರ್ತಕ್ಕಂಥದ್ದು. ಎಲ್ಲ ಕ್ರಸ್ಟ್ ಗೇಟ್ಗಳನ್ನು ಕೂಡ ಹೊಸದಾಗಿ ಅಳವಡಿಸಬೇಕಾಗುತ್ತೆ. ಈಗಾಗಲೇ ತಜ್ಞರು ಕೊಟ್ಟಿರ್ತಕ್ಕಂಥ ವರದಿ ಆಧಾರದ ಮೇಲೆ, ಯಾಕಂದ್ರೆ ಎಲ್ಲ ಕ್ರಸ್ಟ್ ಗೇಟ್ಗಳು ಕೂಡ ಸಾಕಷ್ಟು ದುರಸ್ತಿ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗಾಗಲೇ ಅವು ಗುಣಮಟ್ಟ ಕೂಡ ಕಳೆದುಕೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಎಲ್ಲ ಹೊಸ ಬದಲಾಯಿಸಬೇಕಾದಂಥ ಅನಿವಾರ್ಯತೆ ಕೂಡ ಇರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಮೂವತ್ತ್ಮೂರು ಕ್ರಸ್ಟ್ ಗೇಟ್ಗಳ ಪೈಕಿ ಈಗ ಹದಿನೈದು ಕ್ರಸ್ಟ್ ಗೇಟ್ಗಳು ಕೂಡ ರೆಡಿಯಾಗಿರ್ತಕ್ಕಂಥದ್ದು. ಇನ್ನುಳಿದಿರ್ತಕ್ಕಂಥ ಕ್ರಸ್ಟ್ ಗೇಟ್ಗಳ ರೆಡಿ ಆಗ್ತಾ ಇದೆ. ಆದರೆ ಇಲ್ಲಿ ಜೂನ್ ಅಂತ್ಯದ ಒಳಗಡೆ ಎಲ್ಲ ಕ್ರಸ್ಟ್ ಗೇಟ್ಗಳನ್ನ ಅಳವಡಿಸಲಿಕ್ಕೆ ಸಾಧ್ಯ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಯಾಕೆಂತಂದ್ರೆ ಇದು ಸಾಕಷ್ಟು ಅಳವಡಿಸೋ ಕಾರ್ಯ ಕೂಡ ಸಾಕಷ್ಟು ವಿಳಂಬದಿಂದ ಆರಂಭ ಆಗಿರ್ತಕ್ಕಂಥದ್ದು. ಈಗ ಆರಂಭ ಆಗಿದೆ ಆಗಿದೆ ಕೂಡ ಜೂನ್ ಅಂತ್ಯದ ಒಳಗೆ ಕೂಡ ಇದು ಮುಗಿಯೋದು ಮುಗಿಯೋದು ಕೂಡ ಸಾಕಷ್ಟು ಅನುಮಾನ ಆಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಯಾಕೆಂತಂದ್ರೆ ಜೂನ್ ತಿಂಗಳಲ್ಲಿ ಮತ್ತೆ ಮಳೆಗಾಲ ಕೂಡ ಆರಂಭ ಆಗುತ್ತೆ. ಒಂದು ವೇಳೆ ಮಳೆಗಾಲ ಆರಂಭವಾದರೆ ಮತ್ತೆ ಕ್ರಸ್ಟ್ ಗೇಟ್ ಅಳವಡಿಸೋ ಕಾರ್ಯ ಕೂಡ ಸಾಕಷ್ಟು ತೊಂದರೆ ಕೂಡ ಆಗುತ್ತೆ. ಯಾಕೆಂತಂದ್ರೆ ಹೀಗಿರ್ತಕ್ಕಂಥದ್ದು, ಯಾಕೆಂತಂದ್ರೆ ಎಪ್ಪತ್ಮೂರು ಟಿ ಎಂ ಸಿ ನೀರಿರ್ತಕ್ಕಂಥ ಜಲಾಶಯದಲ್ಲಿ ಈಗಾಗಲೇ ನಲವತ್ತು ಮೂರು ಟಿ ಎಂ ಸಿ ಕೂಡ ನೀರಿರ್ತಕ್ಕಂಥದ್ದು. ಯಾಕೆಂತಂದ್ರೆ ನಲವತ್ಮೂರು ಟಿ ಎಂ ಸಿ ನೀರು ಇಳಿದಾಗ ಮಾತ್ರ, ನೀರು ಕಡಿಮೆ ಮಾಡಿದಾಗ ಮಾತ್ರ ಕ್ರಸ್ಟ್ ಗೇಟ್ ಅಳವಡಿಸಲಿಕ್ಕೆ ಸಾಧ್ಯ ಅನ್ನೋದು ಕೂಡ ತಜ್ಞರು ಕೊಟ್ಟಿರ್ತಕ್ಕಂಥ ವರದಿ ಆಧಾರದ ಮೇಲೆ ಈಗಾಗಲೇ ಜಲಾಶಯದಿಂದ ನಲವತ್ಮೂರು ಟಿ ಎಂ ಸಿಗೆ ನೀರನ್ನು ಇಳಿಸಿ ಈಗ ಕ್ರಸ್ಟ್ ಗೇಟ್ ಅಳವಡಿಕೆ ಕಾರ್ಯ ಕೂಡ ಆರಂಭ ಆಗಿರ್ತಕ್ಕಂಥದ್ದು. ಆದರೆ ಇಲ್ಲಿ ರೈತರದ್ದು ಒಂದೇ ಒತ್ತಾಗಿರ್ತಕ್ಕಂಥದ್ದು. ಯಾಕೆಂತಂದ್ರೆ ಈ ವರ್ಷ ಈಗಾಗಲೇ ನಾವು ಎರಡನೇ ಬೆಳೆಗೆ ಕೂಡ ಕಳೆದುಕೊಂಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಕೂಡ ಜೂನ್ ಅಂತ್ಯದ ಒಳಗಡೆ ಎಲ್ಲ ಕ್ರಸ್ಟ್ ಗೇಟ್ಗಳನ್ನ ಅಳವಡಿಸಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಇಲ್ಲಿ ರೈತರ ಒತ್ತಾಯ ಕೂಡ ಆಗಿರ್ತಕ್ಕಂಥದ್ದು.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News eighteen Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.